ಖಾಸಗಿ ಅನುದಾನಿತ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿವೃತ್ತಿಯಿಂದ ತೆರವಾಗಿರುವ ಹುದ್ದೆಗಳನ್ನು ಭರ್ತಿ ಮಾಡಲು ಉಚ್ಚ ನ್ಯಾಯಾಲಯ ತೀರ್ಪು ನೀಡಿದರೂ ಸಹ ಸರ್ಕಾರ ಅನುಮತಿ ಅನುಮತಿ ನೀಡದಿರುವ ಇದರಿಂದ ಉಂಟಾಗಿರುವ ದುಷ್ಪರಿಣಾಮಗಳ ಕುರಿತು ಪ್ರಸ್ತಾಪಿಸುವುದು.
ಮಾನ್ಯ ಅಧ್ಯಕ್ಷರೇ,
ಬೇಡ ಬಿಡಿ, ಹೇಳ
ಉತ್ತರವನ್ನು ಕೊಟ್ಟಿದ್ದೀನಿ. ಆಮೇಲೆ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಮೇಲ್ಮನವಿಯನ್ನು ಕೂಡ ನಾವು ಮತ್ತೆ ಅಪೀಲಿಗೆ ಹೋಗಿದ್ದೀವಿ, ನಾವು ಅಪೀಲಿಗೆ ಹೋಗಿದ್ದೀವಿ. ಸಂಕನೂರವರು ತಮಗೆ ನಾನು ಹೋದ ಸತಿನೂ ಕೂಡ ಹೇಳಿದ್ದೆ, ಒಂದು ಐದು ವರ್ಷಕ್ಕೆ ನಾವು ಅನುದಾನಿತ ಶಾಲೆಯಲ್ಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಎರಡ್ ಸಾವಿರದ ಹದಿನೈದರಿಂದ ಇದ್ರವರೆಗೂ. ಹಾ
ಎರಡು ಸಾವಿರ
ಹಾ
ಸಭಾಪತಿಗಳೇ, ಭುಜಗೌಡ್ರೆ, ನಾವು ಮಾತಾಡಿ ಮಾತಾಡಿ ಮಾತಾಡಿ
ಇಲ್ಲ ಇಲ್ಲ ಅಪೀಲಿಗೆ ಹೋಗ್ತಕ್ಕಂಥ ನಮ್ಮ ಇದಾಗ್ತದೆ. ಸಂಕನೂರವ್ರಿಗೆ ಗೊತ್ತು, ಅದ್ರಲ್ಲಿ ರೂಸ್ಟರು ಅದು ಬೇರೆ ಬೇರೆ ವಿಚಾರ್ತಾರೆ.
ಅಲ್ಲ ಸಭಾಪತಿ ಸಭಾಪತಿಗಳೇ, ಈಗ ಎರಡ್ ಸಾವಿರದ ಹದಿನೈದರ ಮಟ್ಟ ಅನುಮತಿ ಕೊಟ್ಟಾರ. ಎರಡ್ ಸಾವಿರದ ಹದಿನೈದರವರೆಗೆ ನಿವೃತ್ತಿಯಿಂದ ಏನ ತೆರವಾಗಿದ್ದವು ಅವನು ಕೊಟ್ಟಿದ್ದಾರೆ. ಈ ಸದನದೊಳಗೆ ಘೋಷಣೆ ಮಾಡಿಬಿಡಿ, ಇಪ್ಪತ್ತು ಮಟ್ಟ ಕೊಡ್ತೀವಿ ಅಂತ ಸುಮ್ ಕೂತ್ಕೊಂಡ್ಬಿಡ್ತೀವಿ.
ನಾನು ಇಪ್ಪತ್ತು ಇಪ್ಪತ್ತರವರೆಗೂ ತಗೋಬೇಕು ಅಂತ ಹೇಳಿ ಎಫ್ ಡಿಗೆ ಕಳಿಸಿ ಅದು ಪಾಸಿಟಿವ್ ಆಗಿ ಬರುತ್ತೆ ಅಂತ ಹೇಳಿ ವಿಶ್ವಾಸ ನನಗಿದೆ.
ಸರ್, ಕಳೆದ ಸದನದೊಳಗೆ ಇದೇ ಉತ್ತರ ಕೊಟ್ಟಿರಿ ಸರ್ ನೀವು.
ಹೌದು, ಆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೌಖಿಕವಾಗಿ ಹೇಳಿದ್ದಾರೆ, ಅವಶ್ಯಕತೆ ಇರೋದು ಅವ್ರ ಜವಾಬ್ದಾರಿ ಗೊತ್ತಿದೆ.
ನೀವು ನಾವು ಹೀಗೆ ಹೇಳಿ ನಮ್ಗೆ ಕುಂದಿರ್ಸಿದ್ರಿ.
ನನಗೂ ಕೂಡ ಅವಶ್ಯಕತೆ ಇದೆ, ಯಾಕಂದ್ರೆ ಇಲಾಖೆ ನಡೆಸ್ಕೊಳ್ಳೋದ್ರಲ್ಲಿ ಬಹಳ ಕಷ್ಟ ಆಗ್ತಾ ಇದೆ. ಮಕ್ಕಳ ಸಂಖ್ಯೆನೂ ಕೂಡ ಟೀಚರ್ ಇಲ್ಲದೆ ಇರತಕ್ಕಂಥ ಗುಣಮಟ್ಟನೂ ಕೂಡ ಕಮ್ಮಿ ಆಗಿರೋದ್ರಿಂದ ಮಾನ್ಯ ಅಧ್ಯಕ್ಷ ಒಂಬತ್ತು ವರ್ಷದಿಂದ ಯಾರೂ ತಗೊಂಡಿಲ್ಲ. ಒಂದು ವರ್ಷದೊಳಗೆ ನಾವು ಒಂದು ಕಡೆಗೆ ಸರ್ಕಾರಿ ಟೀಚರ್ಸ್ನು ಕೂಡ ತಗೊಂಡು ಈಗಾಗಲೇ ಅವ್ರನ್ನ ಟೀಚಿಂಗಿಗೆ ಕಳ್ಸಿಕೊಟ್ಟಿದ್ದೀವಿ. ಇದನ್ನು ಕೂಡ ಐದು ವರ್ಷಕ್ಕೆ ನನಗೆ ಆಗುತ್ತೆ ಅಂತೇಳಿ ವಿಶ್ವಾಸ ಇಟ್ಕೊಳ್ಳಿ, ಆದಷ್ಟು ಬೇಗ ನಾವು ಮಾಡ್ತೀವಿ.
ಸಭಾಪತಿಗಳೇ, ಇದು ಗಂಭೀರವಾದಂತ ವಿಷಯ. ಎರಡು ಮೂರು ಬಾರಿ ಇದನ್ನ ಸದನದೊಳಗ ಚರ್ಚೆ ಮಾಡಿದಾಗ ಇದೇ ಉತ್ತರ ಬರ್ಲಿಕ್ಕೆ. ಹೈಕೋರ್ಟ್ ಸರ್ಕಾರಕ್ಕ ಹೇಳಿದೆ, ನಿವೃತ್ತಿಯಿಂದ ಖಾಲಿಯಾದಂತ ಹುದ್ದೆಗಳನ್ನ ನೀವು ತುಂಬಲಿಕ್ಕೆ ಕೊಡ್ಲಿಕ್ಕೆ ಬೇಕು, ಯಾವುದೇ ಡಿಲೇ ಮಾಡಂಗಿಲ್ಲ, ಅದನ್ನೇನೋ ನೆಗೆಟಿವ್ ಮಾಡಂಗಿಲ್ಲ. ಈ ಡೈರೆಕ್ಷನ್ ಕೊಟ್ಟರು ಕೂಡ ನ್ಯಾಯಾಲಯದ ತೀರ್ಪು ನೀವು ಗೌರವ ಕೊಡ್ತೀರಾ? ಒಂದ್ ನಿಮಿಷ, ಈ ತೀರ್ಪು ಕೊಟ್ಟ ಮ್ಯಾಗ ನೀವು ಹೋಗಿ ಅಪೀಲ್ ಮಾಡ್ತೀರಂದ್ರೆ ಏನ್ ಸರ್ ಇದು? ಸಾಲಿ ಮುಚ್ಚಬೇಕಂತೀರಾ? ಹೇಳ್ಬಿಡಿ, ಸ್ಪಷ್ಟ ಮಾಡ್ಬಿಡಿ. ಇಲ್ಲ ಇಲ್ಲ, ಇದರ ನಿಮ್ಗೆ ಉದಾಹರಣೆ ಕೊಡ್ತೀನಿ ಏನಾಗಿದೆ ಇದರಿಂದ ದುಷ್ಪರಿಣಾಮ ಏನಾಗಿದೆ.
ಮನೆ ಮನೆ
ಮೊನ್ನೆ S S L C result ಏನಾಗಿದೆ ಸರ್?
ಮನೆ
ಸರ್ ಒಂದ್ ನಿಮಿಷ ಸಭಾಪತಿಗಳೇ, ಮೊನ್ನೆ S S L C result ಎಷ್ಟಾಗ್ಯದ? ಇಡೀ ರಾಜ್ಯದ ಇತಿಹಾಸದೊಳಗ ಅಷ್ಟು ಕಡಿಮೆ ಆಗಿರ್ಲಿಲ್ಲ. ಇಪ್ಪತ್ತು ಪರ್ಸೆಂಟೇಜ್ ಗ್ರೇಸ್ ಕೊಟ್ಟು ಎಪ್ಪತ್ಮೂರಕ್ಕೆ ತಂದಿದ್ದಾರೆ. ಮುಖ್ಯಮಂತ್ರಿಗಳ ಬಗ್ಗೆ ಸಭೆ ಮಾಡಿ, ನಾ ಹೇಳೋದಿಲ್ಲ ಮುಂದ ಏನ್ ಮಾತಾಡಿದಾರೆ ಅಂತ ತಿಳ್ಕೊಂಡು, ಮೇನ್ ಇದರಿಂದ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಗುಣಮಟ್ಟದ ಮೇಲೆ ಪರಿಣಾಮ ಆಗ್ತದ. ಇದು ಬಹಳ ಗಂಭೀರವಾದಂತ ವಿಷಯ. ನೀವು ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟದ, ಅದಕ್ಕೆ ಗೌರವ ಕೊಟ್ಟು ನೀವು ಅನುಮತಿ ಕೊಡ್ಬೇಕು. ನಾವು ಹೊಸ ಹುದ್ದೆ ಕೇಳಂಗಿಲ್ಲ, ನಿವೃತ್ತಿ ಆದಂತ ಹುದ್ದೆ ಬಜೆಟ್ ಪ್ರೊವಿಷನ್ ಇರ್ತದ. ಹೈಕೋರ್ಟ್ನಾಗ ಅದನ್ನ ಹೇಳಿದಾರೆ ಅವರು, ನೀವು ಡಿಲೇ ಮಾಡಕ್ ಬರಂಗಿಲ್ಲ.
ನೀವು ಕೊಡಕ್ ಅನ್ನಕ್ಕ ಬರೋದಿಲ್ಲ. ಈಗ ಸರ್ ಹೇಳ್ಬಿಡ್ತೀನಿ, ಇವಾಗ S S L C result ಮ್ಯಾಗದ ಪರಿಣಾಮ ಆಗಿದೆ. ಕೆಲವೊಂದು ಉದಾಹರಣೆ ಕೊಡ್ತೀವಿ ಸರ್. ಕಾರವಾರ ಜಿಲ್ಲೆಯೊಳಗೆ ಸಭಾಪತಿಗಳೇ, ದಯವಿಟ್ಟು ಕಾರವಾರ ಜಿಲ್ಲೆಯೊಳಗ ಒಂದ್ ನಿಮಿಷ ಸರ್ ಮುಗಿಸ್ಬಿಡ್ತೀನಿ ಸರ್, ಇದು ಗಂಭೀರ ಸರ್.
ಶಾರ್ಟ್ ಟೈಮ್ ಮುಗಿಸ್ರಿ.
ಕಾರವಾರ ಜಿಲ್ಲೆಯೊಳಗ ಕೆರವಡಿ ದುರ್ಗಾದೇವಿ ಪಿ ಯು ಕಾಲೇಜ್ ಒಳಗ ಎಂಟು ಜನ ಟೀಚರ್ಸ್, ನಾಲ್ಕು ಜನ ನಾನ್ ಟೀಚಿಂಗ್, ಅಷ್ಟು ರಿಟೈರ್ ಆಗ್ಯಾರ, ಒಬ್ರು ಇಲ್ಲ. ಅದೇ ರೀತಿ ಮಲ್ಲಿಕಾರ್ಜುನ ಪಿ ಯು ಕಾಲೇಜ್ ಸಿದ್ದಾರ್, ಅದು ಕಾರವಾರ ಜಿಲ್ಲೆ, ಈ ಗುಡಗಾಡ ಪ್ರದೇಶ, ಅಲ್ಲಿನೂ ಕೂಡ ಎಲ್ಲರೂ ರಿಟೈರ್ ಆಗಿದ್ದಾರೆ. ಆಮೇಲೆ ನಮ್ಮ ಭಾಗದೊಳಗೆ ಗದಗ ಜಿಲ್ಲೆಯೊಳಗ ಶರಣಬಸವೇಶ್ವರ ಪಿ ಯು ಕಾಲೇಜ್ ಕಲ್ಕೇರಿ, ಮಾಜಿ ಸಚಿವರು ಅವ್ರದ್ದು ಶಾಲೆದು ಕಲ್ಕೇರಿ ಒಳಗ, ಅಲ್ಲಿ ಕೂಡ ಎಲ್ಲ ರಿಟೈರ್ ಆಗಿದ್ದಾರೆ. ಕೆಲವು ಏರಿಯಾದೊಳಗ ಜಮಖಂಡಿ ಒಳಗ ಶಿವಶರಣ ಹರಳಯ್ಯ ಸ್ಮಾರಕ ಪ್ರೌಢಶಾಲೆ ಚಿಕ್ಕಪಡಸಲಿ ಜಮಖಂಡಿ ಸರ್, ಇಲ್ಲೇ ಒಬ್ರು ಉಳಿದಿದ್ದಾರೆ.
ಆಯ್ತು ಬಿಡ್ರಿ, ಆಗಿ ಸಾಕು ಅಂತ ಹೇಳಿ.
ಇದು ಕೆಲವು ಉದಾಹರಣೆ ಕೊಟ್ಟಿನಿ ಸರ್.
ಆಯ್ತು, ರೈಟ್,
ಬಹಳ ರಾಜ್ಯದೊಳಗ ಬಹಳಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಯೊಳಗ ಎಲ್ಲರೂ ರಿಟೈರ್ ಆಗ್ಯಾರ. ಕೆಲವು ಕಡೆಗೆ ಏಕೋಪಾಧ್ಯಾಯ ಒಬ್ಬರೇ ಅದಾರ ಸರ್. ಸಾಲಿ ಹೆಂಗ್ ನಡೆಸ್ಬೇಕು ಸರ್ ಇದು?
ಸರಿ ಸರಿ ಆಯ್ತು.
ಸರ್ ಗ್ರಾಮಾಂತರ ಪ್ರದೇಶದೊಳಗಿರು ಸರ್ ಇವು, ಮತ್ತೆ ಗ್ರಾಮಾಂತರ ಪ್ರದೇಶ ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀರೋ ಇಲ್ಲೋ ಸರ್?
ನಂದೇ ಹತ್ತು ಅವಕಾಶ.
ನೀವು ಲಾಸ್ಟ್ ಟೈಮ್ ನಿಮ್ಮನ್ನ ನಂಬಿಕೊಂಡು ನಾವು ಸುಮ್ ಕೂತ್ಕೊಂಡಿವಿ ಸರ್. ನೀವು ಅಪೀಲ್ ಯಾಕೆ ಹೋದ್ರಿ ಸರ್? ನೀವು ಸಾಲಿ ಮುಚ್ಚಬೇಕಂತೀರ ನೀವು? ಏನ್ ಅಪೀಲ್ ಒಳಗೆ ಏನ್ ಹೋಗ್ಯಾರ ನಿಮ್ಮ ವಕೀಲರು ಏನ್ ಹೇಳ್ಯಾರ ಸರ್? ಒಂದ್ ವೇಳೆ ನೀವು ಈ ರೀತಿ ಜಜ್ಮೆಂಟ್ ಕೊಟ್ರಪ್ಪ ಅಂತಂದ್ರ ಮ್ಯಾನೇಜ್ಮೆಂಟ್ ಬರ್ ಏನ್ ಬೇಕಾದ್ರೂ ಮಾಡ್ಕೋತಾರ. ಫ್ಲಡ್ ಗೇಟ್ ಓಪನ್ ಮಾಡಿದಂಗ ಆಗ್ತಂತ ತಿಳ್ಕೊಂಡು ನಿಮ್ಮ ವಕೀಲರು ಆರ್ಗ್ಯೂ ಮಾಡ್ಯಾರ. ಇದು ಫ್ಲಡ್ ಗೇಟ್ ಓಪನ್ ಆಗ್ತದ?
ಇಬ್ರು ಕೇಳಪ್ಪ, ಆಯ್ತು, ಮುಗಿಸ್ಬಿಡು ಮುಗಿಸ್ಬಿಡು.
ಸ್ಯಾಂಕ್ಷನ್ ಪೋಸ್ಟ್ ಸರ್ ಇವು. ಸರ್ ದಯವಿಟ್ಟು ಘೋಷಣೆ ಮಾಡ್ಬೇಕು ಸರ್.
ಆಯ್ತು ರೀ,
ಇರ್ಲಿಕ್ಕೆ ನಾನಂಕರ್ ಧರಣಿ ಇಳಿತೀನಿ ಸರ್.
ಆಯ್ತು ರೀ, ನಮಸ್ತೆ.
ಬಹಳ ಗಂಭೀರದ ವಿಷಯ.
ಶಾರ್ಟಾಗಿ ಕೇಳಿ
ಈ ಅನುದಾನಿತ ಶಾಲಾ ಕಾಲೇಜ್ಗಳ ಪರಿಸ್ಥಿತಿ ನಮ್ಗಿಂತಲೂ ಹೆಚ್ಚಿಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕಿಂತಲೂ ತಮ್ಮ ಭಾಗದಲ್ಲಿ ಮುಂಬೈ ಕರ್ನಾಟಕದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಏಡೆಡ್ ಇನ್ಸ್ಟಿಟ್ಯೂಷನ್ಗಳಿದಾವೆ. ಅನೇಕ ಕಡೆ ಮ್ಯಾನೇಜ್ಮೆಂಟ್ ಯಾವ ರೀತಿಯ ಸಪೋರ್ಟ್ ಇಲ್ಲ ಅವರಿಗೆ, ಬೇರೆ ಬೇರೆ ಕಾರಣದಿಂದ ತಮಗೂ ಗೊತ್ತು, ಮ್ಯಾನೇಜ್ಮೆಂಟ್ ಸಪೋರ್ಟ್ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಆ ಸಂಖ್ಯೆ ಅನುಗುಣವಾಗಿ ಆ ಲೆಕ್ಚರರ್ಸ್ ಅಥವಾ ಹೈಸ್ಕೂಲ್ ಟೀಚರ್ಸ್ ಎಷ್ಟು ಜನ ಇರಬೇಕು ಅಷ್ಟು ಇಲ್ವೇ ಇಲ್ಲ.
ತೊಗೊಂಬಿಡ್ರಿ, ಈಗ ಐದು ನಿಮಿಷ ಮುಗಿಸ್ಬಿಡ್ರಿ.
ಅಲ್ಲಿಂದ ಎಲ್ಲಿಂದ ತಗೊಂಡ್ಬರ್ತಾರ ಸರ್? ಹಳ್ಳಿಯಲ್ಲಿ ಎಲ್ಲಿ ಯಾರು ಫೀಸೇ ಕಟ್ಟಲ್ಲ, ಆ ಫೀಸ್ ಯಾರು ಕಟ್ಟಲ್ಲ.
ಬೇಡ ತೊಗೊಂಬಿಡ್ರಿ.
ಏನೋ ಕಷ್ಟದಿಂದ ಎಲ್ಲೆಲ್ಲಿಂದ ಕರ್ಕೊಂಡ್ಬಂದು ಆ ವಿದ್ಯಾರ್ಥಿಗಳಿಗೆ ಕರ್ಕೊಂಡ್ಬಂದು ಕುಂದಿರ್ಸಿ ಕಲಿಸ್ತಾರ. ಈ ವಾತಾವರಣದಲ್ಲಿ ಆ ಟೀಚರ್ ಸಂಬಳ ಯಾರು ಕೊಡ್ಬೇಕು? ಇದು ಹಿಂದೆ ಹಿಂದೆ ಯಾವ ಸರ್ಕಾರದಲ್ಲಿ ಕೂಡ ಒಂಬತ್ತು ವರ್ಷ ಗ್ಯಾಪ್ ಎಂದೂ ಇರಲಿಲ್ಲ. ನೋಡ್ರಿ ನೀವು ಬೇಕಾದ್ರ ಮೂರು ವರ್ಷ ನಾಲ್ಕು ವರ್ಷ ಬಿಟ್ಟಿದಾರ. ಅದಾದ್ಮೇಲೆ ತುಂಬಿಕೊಳ್ಳುವಂತ ಒಂದು ವ್ಯವಸ್ಥೆ ಅದ, ಮೊದಲಂಗಿರ್ಲಿಲ್ಲ. ಯಾವಾಗ ಖಾಲಿ ಆಗುತ್ತಾ ಅನುಮತಿ ಅವಾಗೇ ಕೊಟ್ಬಿಡ್ತಿದ್ರು, ಇಷ್ಟು ಡಿಲೇ ಇರಲೇ ಇಲ್ಲ. ಇತ್ತೀಚೆಗೆ ಇದು ಶುರು ಆದ್ರೂ ಕೂಡ ಎರಡು ಮೂರು ವರ್ಷನೂ ಬಿಟ್ಟಿದ್ದಾರೆ ಅಂದ್ರೆ ಒಪ್ಪನ. ಆದ್ರೆ thirty one twelve two thousand fifteen ನಂತರ ಎಲ್ಲಾ ಖಾಲಿಯಾಗಿದ್ದ ಹುದ್ದೆಗಳನ್ನು ಇಲ್ಲಿವರೆಗೆ ತುಂಬಲ್ಲ ಅಂತಂದ್ರೆ ಇದರ ಇದರ ಒಂದು ಕಷ್ಟ ಎಲ್ಲರೂ ಅನುಭವಿಸ್ತಿದ್ದಾರೆ ಸರ್. ದಯವಿಟ್ಟು ಇದ್ರೊಳಗೆ ಇನ್ನೂ ಪರೀಕ್ಷೆ ಮಾಡಬೇಡ್ರಿ. ಅಂಡ್ ಈಗ ಆಲ್ರೆಡಿ ಮೊದ್ಲೇನ್ ಪರ್ಮಿಷನ್ ಕೊಟ್ಟಿದ್ದಾರಲ್ಲ ಟೂ ತೌಸಂಡ್ ಫಿಫ್ಟೀನ್ ವರೆಗೆ twenty five thirty percent post ತುಂಬೇ ಇಲ್ಲ.
ಸರ್, ತಮಗೂ ಗೊತ್ತು. ಅದು ತುಂಬಲಿ ಆಮೇಲೆ ಮಾಡೋಣ ಅಂತ ಹೇಳ್ತೀರಿ, ಅದು ಎಂದೂ ತುಂಬೋದಿಲ್ಲ because of various reasons. Dispute ಇರ್ಬೋದು, ಮತ್ತೇನ್ರೆ ಇರ್ಬೋದು, ಮತ್ತೇನ್ರೆ ಇರ್ಬೋದು. ಈಗೂ ನೀವು ಕೊಟ್ಟರು ಹಂಡ್ರೆಡ್ ಪರ್ಸೆಂಟ್ ಫುಲ್ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಏನೂ ಲೆಕ್ಕ ಹಾಕದೆ ತಕ್ಷಣ ತಾವು ಕೊಟ್ಟು ಬಿಡ್ರಿ. ಇದ್ರ ಬಗ್ಗೆ ಮತ್ತೆ ಇಲ್ಲ ನಾ ಮುಖ್ಯಮಂತ್ರಿಯವ್ರಿಗೆ ಕೇಳ್ತೀನಿ, ಮತ್ತೆ ಚರ್ಚೆ ಮಾಡ್ತೀನಿ, ಅದು ಬೇಡ ಬೇಡ ಸರ್.
ಆಯ್ತು ಆಯ್ತು ಕೊಡು.
ಹತ್ತಾರು ಬಾರಿ ವಿಚಾರನ ತಾವು ಇದೇ ರೀತಿ ತಾವು ಹೇಳಿದ್ರಿ. ಅದಕ್ಕೆ ದಯವಿಟ್ಟು ಅದ್ರ ಬಗ್ಗೆ ಯಾವುದೂ ಚೌಕಶಿ ಬೇಡ. ಪ್ಲೀಸ್ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಾಳೆನೇ ಆರ್ಡರ್ ಹೊಡಿಸಿ ಸರ್, ದಯವಿಟ್ಟು.
ಭುಜೇಗೌಡ, ಶಾರ್ಟ್ ಆಗಿ.
ಏ ಒಂದು ಮಾನ್ಯ ಮಂತ್ರಿಗಳು ನಿಮ್ಗೆ ಗೊತ್ತಿದೆ, ಈಗ ಈ ನಮ್ಮ ಈ ಅಧಿಕಾರಿಗಳೇ ತಾನೇ ಹೈಕೋರ್ಟಲ್ಲಿ ಕೇಸ್ ಹ್ಯಾಂಡಲ್ ಮಾಡಿದವರು. ಮತ್ತೆ ವಾಪಸ್ ಹೈಕೋರ್ಟ್ ವರ್ಡಿಕ್ಟ್ ಕೊಟ್ಟ ಮೇಲೆ ಇದೇ ಅಧಿಕಾರಿಗಳು ತಾನೇ.